ಸರ್ಕಾರ ಮತ್ತೆ ಕೆಪಿಎಸ್ಸಿ ಮಾಡಿರೋ ಒಂದು ತಪ್ಪಿಗೆ ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಇರ್ಬೋದು ಮತ್ತೆ ಎ ಡಬಲ್ ಇ ವಿದ್ಯಾರ್ಥಿಗಳು ಏನ್ ಆಸ್ಪಿರೆಂಟ್ಸ್ ಇದ್ದಾರೆ ಇವತ್ತು ರಕ್ತದಲ್ಲಿ ಪತ್ರ ಬರೆದಿದ್ದಾರೆ ನೋಡಿ motor vehicle inspector M V I ಫಲಿತಾಂಶ ಇಲ್ಲವೇ ಸಾವು ಅಂತ ಹೇಳಿ ಅಂದ್ರೆ ಈ ಒಂದು ಪತ್ರ ಬರೆಯಂತ ಸಾವು ಸಾವಿಗೆ ಈಡಾಗ್ತೀನಿ ಅಂತ ಒಂದು ಪತ್ರ ಬರೀತಾರೆ ಅಂತ ಹೇಳಿ ಬರೀತಾ ಇದ್ದಾರೆ ಅಂತಂದ್ರೆ ಅಭ್ಯರ್ಥಿಗಳು ಇಷ್ಟೆಲ್ಲ ಇಲ್ಲಿ ಬಂದು ನಾವು ಮೀಟಿಂಗ್ ಮಾಡ್ತಾ ಇರೋ ಉದ್ದೇಶನೂ ಅಷ್ಟೇ ಸರ್ಕಾರ ಮಾಡಿರೋ ತಪ್ಪಿದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಪ್ಪತ್ತಾರು ಪೋಸ್ಟ್ ಇನ್ನೊಂದ್ ಎರಡ್ ಮೂರು ತಿಂಗಳು ಹೋದ್ರೆ ಆಲ್ಮೋಸ್ಟ್ ಎರಡು ವರ್ಷ ಆಗುತ್ತೆ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ನೋಟಿಫಿಕೇಶನ್ಸ್ ಆಗಿರೋದು ಕೆ ಪಿ ಎಸ್ ಸಿ ಯಾಕಾದ್ರೂ ನೋಟಿಫಿಕೇಶನ್ಸ್ ಕೊಟ್ರು ಅಂತ ಅನ್ಸ್ಬಿಡುತ್ತೆ ಅದೇ ಕೆ ಪಿ ಎಸ್ ಸಿ ಕೂಡ ಬಂದು ಕೆ ಎ ಕೊಟ್ಟಿದ್ರೆ ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಈ ಆರ್ಡರ್ ಕಾಪಿ ತಗೊಂಡು ಎಲ್ಲರೂ ಕೆಲಸ ಮಾಡ್ತಾ ಇರೋಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಿತ್ತು ಕೆ ಪಿ ಎಸ್ ಸಿ ಕೊಟ್ಟಾದ್ಮೇಲೆ ಎರಡು ವರ್ಷ ಆಗಿದೆ ಮೊನ್ನೆ ಲಾಸ್ಟ್ ಮೇ ತಿಂಗಳಲ್ಲಿ ಒಂದು ಎಕ್ಸಾಮ್ ಮಾಡಿದ್ದಾರೆ ಇದನ್ನ ಒಂದೂವರೆ ವರ್ಷ ಆದ್ಮೇಲೆ ಈ ಒಂದು ಎಕ್ಸಾಮ್ ಆದ್ಮೇಲೆ ಕೂಡ ಸರ್ಕಾರ ಒಂದು ಕ್ಯಾಬಿನೆಟ್ ಇದೆ ಅಂತಂದ್ರೆ ಯಾವ್ದನ್ನ ಏನ್ ಬೇಕಾದ್ರೂ ನೀವು ಪಾಸ್ ಮಾಡ್ಕೊಬೋದು ಯಾವ ಬಿಲ್ ಬೇಕಾದ್ರೂ ಪಾಸ್ ಮಾಡ್ಕೊಬೋದು ಯಾವ ಆರ್ಡರ್ ಬೇಕಾದ್ರೂ ತಗೊಬೋದು ಅಂತಂದ್ರೆ ಆಗಿರೋ ಎಕ್ಸಾಮ್ಸ್ ಕಷ್ಟಪಟ್ಟು ಎಕ್ಸಾಮ್ ಬರ್ದಿದ್ದಾರೆ ಇದ್ರಲ್ಲಿ ಯಾವುದೇ ರೀತಿ ದೋಷ ಇಲ್ಲ ಈ ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ ಮತ್ತೆ ಏನೋ question exam O M R scam ಆಗಿಲ್ಲ ಮತ್ತೆ ಬ್ಲೂಟೂತ್ ಸ್ಕ್ಯಾಮ್ ಆಗಿಲ್ಲ ಯಾವುದೇ ಎವಿಡೆನ್ಸ್ ಇಲ್ಲ ಸ್ಕ್ಯಾಮ್ ಆಗಿದೆ ಅಂತ ಹೇಳಿ ಎಲ್ಲಾ ಸ್ಟೂಡೆಂಟ್ಸ್ ಏನೋ ನಾವೇ ಪತ್ರ ಕೊಟ್ಟಿದೀವ ನಿಮ್ಗೆ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ಬಿಟ್ಟು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ ಒಂದು ಎ ಡಬಲ್ ಇ ಎಕ್ಸಾಮ್ಸ್ ಕಂಟಿನ್ಯೂಷನ್ಸ್ ಮಾಡ್ಬೇಕಾಗಿತ್ತು ಬೇರೆ ಎಲ್ಲ ನೋಟಿಫಿಕೇಶನ್ಸ್ ಇದ್ರ ಜೊತೆ ಏನು ನೀವು ಕೆ ಎ ಎಸ್ ನೋಟಿಫಿಕೇಶನ್ಸ್ ಅಲ್ಲಿ ಅಷ್ಟೆಲ್ಲ ಕನ್ನಡ ಟ್ರಾನ್ಸ್ಲೇಷನ್ ಆದ್ರೂ ತಪ್ಪಾಗಿದ್ರು ಕೂಡ ನೀವು ಅದನ್ನ ಕಂಟಿನ್ಯೂಷನ್ಸ್ ಮಾಡ್ತಾ ಇದೀರಾ ನಾವು ಸುಮಾರು ಎರಡ್ ಸಾವಿರ ಜನ ಕೋರ್ಟ್ ಹೋದ್ರು ಕೂಡ ಇಲ್ಲಿವರೆಗೂ ಅದ್ರ ಬಗ್ಗೆ ಇನ್ನು ರಿಸರ್ವೇಶನ್ ಅಂತ ಹೇಳ್ಬಿಟ್ಟು ಪೆಂಡಿಂಗ್ ಇದೆ ಅಂತ ಪರಿಸ್ಥಿತಿಯಲ್ಲಿ ನೀವು ಆ ತರ ಎಕ್ಸಾಮ್ಸ್ ಎಲ್ಲ ಬಿಟ್ಬಿಟ್ಟು ನಿಮಗೆ ಯಾವ್ದು ಬೇಕಾದ ಕರಪ್ಷನ್ ಮಾಡ್ಕೊಂಡಿರೋದನ್ನ ಕಂಟಿನ್ಯೂಷನ್ಸ್ ಮಾಡೋದು ಕರಪ್ಷನ್ ಯಾವ್ದು ಆಗದೆ ಇರೋದನ್ನ ಮತ್ತೆ ರೀನೋಟಿಫಿಕೇಶನ್ ಮಾಡೋದು ರೀ ಎಕ್ಸಾಮ್ ಮಾಡಿರೋದು ಈ ಸರ್ಕಾರದ ಮೂಲ ಉದ್ದೇಶನ ನಾವು ಅದಾದ್ಮೇಲೆ ಸರ್ಕಾರ ಸರ್ಕಾರದ ಹತ್ರ ಮತ್ತೆ ಮಿನಿಸ್ಟರ್ ಹತ್ರ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸರ್ಗೆ ಹೋಗಿ ಪತ್ರದ ಹೋಗಿ ಲೆಟರ್ ಕೊಟ್ಟು ತಿರ್ಗಾ ಮತ್ತೆ ಕಂಟಿನ್ಯೂಷನ್ಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಚಿವರು ರಾಮಲಿಂಗಾರೆಡ್ಡಿ ಸರ್ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಚೀಫ್ ಸೆಕ್ರೆಟರಿ ಮೇಡಮ್ಗೆ ಪತ್ರ ಬರೆದ್ರು ಬರ್ದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಲೆಟರ್ ಬರೆದ್ರು ಕಂಟಿನ್ಯೂಷನ್ಸ್ ಮಾಡಿ ಎ ಡಬಲ್ ಇ ಮತ್ತೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಈ ಒಂದು ಲೆಟರ್ಗೆ ವ್ಯಾಲ್ಯೂನೇ ಇಲ್ಲ ಆ ಒಂದು ಪರಿಸ್ಥಿತಿಯಲ್ಲಿ K P S C commission ಬಂದಿದೆ ಅಂತಂದ್ರೆ ಈ ಒಂದು K P S C commission ಯಾಕೆ ಬೇಕು ಅನ್ನೋದೇ ಗೊತ್ತಿಲ್ಲ ನಮ್ಗೆ ಕೆಪಿ ಈ ಸರ್ಕಾರ ಅಂತ ಅಂದ್ಮೇಲೆ ಅಲ್ಟಿಮೇಟ್ ಕ್ಯಾಬಿನೆಟ್ ಅಂತಂದ್ರೆ ಅಲ್ಟಿಮೇಟ್ ಸಿಎಂ ಅವರು ಸಿಎಂ ಸರ್ ಅವರೇ ಒಪ್ಕೊಂಡಾದ್ಮೇಲೆ ಇವರು ಕೆ ಪಿ ಎಸ್ ಸಿ ಅವ್ರು ಮಾಡೋದಕ್ಕೆ ಏನ್ ಸಮಸ್ಯೆ ಹಲವಾರು ನೋಟಿಫಿಕೇಶನ್ಸ್ ಸ್ಮಾಲ್ ಚೇಂಜಸ್ ಅಂದ್ರೆ ಆ, ತಿದ್ದುಪಡಿ ಆದಾಗ ಕ್ಯಾಬಿನೆಟ್ ಇಂದ ಲೆಟರ್ ಬಂದಿರೋದಲ್ಲ ಜಸ್ಟ್ ಫೋನ್ ಕಾಲ್ ಬಂದಿದ್ರೆ ಇವ್ರು ಕಂಟಿನ್ಯೂಷನ್ಸ್ ಮಾಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ ಆದ್ರೆ ಲೆಟರ್ ಹಾಕಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಚೀಫ್ ಸೆಕ್ರೆಟರಿ ಮತ್ತೆ ಡಿ ಪಿ ಆರ್ ಸೆಕ್ರೆಟರಿ ಅವರಿಗೆ ಲೆಟರ್ ಹಾಕ್ಬಿಟ್ಟು ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿ ಲೆಟರ್ ಹಾಕಿದ್ರು ಕೂಡ ಈ ಲೆಟರ್ ವ್ಯಾಲ್ಯೂ ಇಲ್ಲ ಅಂತಂದ್ರೆ ನಮ್ ಮುಖ್ಯಮಂತ್ರಿ ಅಂತ ನಾವ್ ಯಾಕೆ ಕರಿಬೇಕು ಯಾಕೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಕ್ಯಾಬಿನೆಟ್ ಯಾಕೆ ಮಾಡ್ತಾ ಇದೀರಾ ಅಂತ ಗೊತ್ತಾಗ್ತಾ ಇಲ್ಲ ನೀವು ಮತ್ತೆ ಇಷ್ಟೆಲ್ಲ ಆದ್ಮೇಲೂ ಕೂಡ ನಾವು ತಿರ್ಗಾ ಮತ್ತೆ ಕೆ ಪಿ ಎಸ್ ಸಿ ಆಗಿರ್ಬೋದು ಎಲ್ಲಾ ಸಚಿವರಿಗೆ ಭೇಟಿ ಮಾಡಿದೀವಿ ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ ಎ ಡಬಲ್ ನ ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಂತಾ ಇದೀವಿ ಯಾಕೆ ಅಂತಂದ್ರೆ ಎಲ್ಲ ರಕ್ತದಲ್ಲಿ ಪತ್ರ ಬರ್ತಿದ್ದಾರೆ ಈ ಒಂದು ವಿದ್ಯಾರ್ಥಿಗಳು ಪ್ರತಿ ವರ್ಷ ನೀವು ಇಷ್ಟ ಬಂದಿದ್ದೆಲ್ಲ ರೀ ಎಕ್ಸಾಮ್ ಮಾಡ್ಕೊಳೋದಕ್ಕಾಗಲ್ಲ ನೀವು ಹಂಗಂತ ನೀವು ರೀ ಎಕ್ಸಾಮ್ ಮಾಡಿದ್ರೆ ನಾವಂತೂ ಬಿಡೋದು ಇಲ್ಲ. ಇದನ್ನ ಕಂಟಿನ್ಯೂಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಹೋರಾಟ ಮಾಡ್ತಾ ಇದೀವಿ. ಎಲ್ಲಾ ಮಿನಿಸ್ಟರ್ಸ್ ಲೆಟರ್ ಬರೀತಿದ್ದಾರೆ. ಮುಂದಿನ ಗುರುವಾರ ಏನೊಂದು ಕ್ಯಾಬಿನೆಟ್ ಇರುತ್ತೆ, ಆ ಕ್ಯಾಬಿನೆಟ್ ಅಲ್ಲಿ ಕಂಟಿನ್ಯೂಷನ್ಸ್ ಮಾಡ್ಲೇಬೇಕು. ಸಚಿವರೆಲ್ಲ ನಿರ್ಧಾರ ಮಾಡಿ, ಸರ್ಕಾರ ನಿರ್ಧಾರ ತಗೊಂಡು ಕಂಟಿನ್ಯೂಷನ್ಸ್ ಮಾಡ್ಬೇಕು. ಈ ಒಂದು ಕಂಟಿನ್ಯೂಷನ್ಸ್ ಮಾಡಿಲ್ಲ ಅಂತಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಮತ್ತೆ ಈ ಒಂದು ಕೆ ಪಿ ಎಸ್ ಸಿ ಯಾರೆಲ್ಲ ಮೆಂಬರ್ಸ್ ಅಪೋಸ್ ಮಾಡ್ತಿದ್ದಾರೆ ಅಷ್ಟು ಜನ ಫೋಟೋ ಇಟ್ಟು ನಾವು ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಕೆಲವೊಂದು ಸಚಿವರು ಅಪೋಸ್ ಮಾಡ್ತಿದ್ದಾರೆ ಇದು, ಯಾಕೆಂದ್ರೆ ಮೀಸಲಾತಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸುಮಾರು ದಲಿತ ವಿದ್ಯಾರ್ಥಿಗಳು ಫೋನ್ ಮಾಡಿ ಎಕ್ಸಾಮ್ ಎಕ್ಸಾಮ್ ರಿಸಲ್ಟ್ಸ್ ಬಿಡಿ, ಇಲ್ಲಾಂದ್ರೆ ನಾನು ಸಾಯ್ತೀನಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ದಲಿತ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಬೇರೆ ಎಲ್ಲಾ ವಿದ್ಯಾರ್ಥಿಗಳು ಪಾಸ್ ಆಗಿರೋದಂದ್ರೆ ಪಾಸಿಂಗ್ ಪಾಸ್ ಆಗಂತ ಒಂದು ಕ್ವಾಲಿಫೈಡ್ ಮಾರ್ಕ್ಸ್ ತಗೊಂಡಿದ್ದಾರೆ. ಇನ್ನು ಒಂದಿಷ್ಟು ತ್ರೀ ಲಿಸ್ಟ್ ಬಿಡದೆ ಇರ್ಬೋದು, ಆದ್ರೆ ಮೆಜಾರಿಟಿ ಪೋಲ್ ಹಾಕಿ ಬೇರೆ ಬೇರೆ ರೀತಿ ಸ್ಕೋರ್ ಲೆಕ್ಕ ಹಾಕೊಂಡಾಗ, ಕ್ರಾಸ್ ಚೆಕ್ ಮಾಡಿದಾಗ ಮೆಜಾರಿಟಿ ಸ್ಟೂಡೆಂಟ್ಸ್ ಪಾಸ್ ಆಗಿರೋಂತ ಸ್ಟೂಡೆಂಟ್ಸ್ ಎಲ್ಲರೂ ಇವತ್ತು ಮತ್ತೆ ಮತ್ತೆ ಎಕ್ಸಾಮ್ ಬರೆದ್ರೆ ಯಾರು ಪಾಸ್ ಆಗಂತ ಪರಿಸ್ಥಿತಿ ಇರಲ್ಲ. Because ಯಾಕೆಂದ್ರೆ ಆ ತರ ಕಾಂಪಿಟೇಷನ್ಸ್ ಇದೆ. ಯಾವ್ದೇ ಎಂ ಎಲ್ ಎ ಆಗಿರ್ಬೋದು, ಇವತ್ತು ನೀವು ರಿಸೈನ್ ಮಾಡಿ ಮತ್ತೆ ಎಲೆಕ್ಷನ್ ನಿಂತ್ಕೊಳ್ಳಿ ನೋಡೋಣ, ಗೆಲ್ತೀರಾನೆ ನೀವು ನೋಡೋಣ. ಎಂತೆಂತ ಸಚಿವರನ್ನೇ ಸೋಲ್ಸಿದೀವಿ. ವಿದ್ಯಾರ್ಥಿಗಳನ್ನ ಎದುರಾಕೊಂಡು ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಾವು ಆಲ್ರೆಡಿ ವಿದ್ಯಾರ್ಥಿಗಳ ಶಕ್ತಿ ಅನ್ನೋದು ಏನಂತ ತೋರಿಸಿದೀವಿ. ನೀವು ಅಪರೂಪಕ್ಕೆ ಸುಮಾರು ಎರಡೂವರೆ ವರ್ಷದಿಂದ ಮಾಡಿರೋದೇ ವೆರಿ ರೇರು. ಒಂದ್ ಐದಾರು ನೋಟಿಫಿಕೇಶನ್ಸ್ ಮಾಡಿರ್ಬೇಕು. ಪ್ರತಿಯೊಂದು ನೋಟಿಫಿಕೇಶನ್ ಅಲ್ಲೂ ಲೋಪದೋಷ ಇದೆ. ಯಾವ ನೋಟಿಫಿಕೇಶನ್ಸ್ ಕರೆಕ್ಟ್ ಆಗಿ ಮಾಡೇ ಇಲ್ಲ. ಕೆ ಪಿ ಎಸ್ ಸಿ ಅಂತೂ ನೀವು ಕೇಳಕ್ಕೆ ಹೋಗ್ಬಿಡಿ, ಅರ್ಧ ಕರಪ್ಷನ್ ಮಾಡಿರುತ್ತೆ, ಅರ್ಧ ನೋಟಿಫಿಕೇಶನ್ಸ್ ಯಾವ್ದಾದ್ರು ಈ ತರ ನಿಯತ್ತಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ, ಇಲ್ಲಿ ಯಾರಾದ್ರೂ ಪ್ರಾಮಾಣಿಕವಾಗಿ ಎಕ್ಸಾಮ್ ಬರ್ದು ಪಾಸ್ ಆಗಿರೋರು ಇದ್ರೆ ಅಂತವ್ರಿಗಂತೂ ಮತ್ತೆ ರೀ ಎಕ್ಸಾಮ್ ಮಾಡ್ಬೇಕು ಅಂತ ಹೇಳಿ K P S C commission approach ಮಾಡುತ್ತೆ ಸರ್ಕಾರಕ್ಕೆ. ಇಲ್ಲ ಅಂತಂದ್ರೆ ಅವ್ರಿಗೆ ಬೇಕಾಗಿರೋ ಜಾಬ್ ಮಾಡ್ಕೊಂಡಿದ್ರೆ ಕೆ ಪಿ ಎಸ್ ಸಿ ಸರ್ಕಾರಕ್ಕೆ ಅಪ್ರೋಚ್ ಮಾಡುತ್ತೆ, ಬೇಗ ರಿಸಲ್ಟ್ಸ್ ಬಿಡ ಬಿಡಕ್ ಪ್ರಯತ್ನ ಮಾಡ್ತಾರೆ. ಇದು ಯಾವುದೇ ಕಾರಣಕ್ಕೂ ನಾವು ಕಾನೂನು ರೀತಿಯಲ್ಲೂ ಹೋರಾಟ ಮಾಡ್ತೀವಿ, ಮತ್ತೆ ಅನಿರ್ದಿಷ್ಟ ಅವಧಿ ಹೋರಾಟನೂ ಮಾಡ್ತೀವಿ. ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದನೇ ತಾರೀಕು ಆಲ್ರೆಡಿ ನಾವು ಪರ್ಮಿಷನ್ಸ್ ತಗೊಂಡಿದೀವಿ. ಇದಾದ್ಮೇಲೆ ಏನು ನಾವು ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶ ಅಧಿವೇಶನ ನಡೆಯುತ್ತೆ, ಅಲ್ಲೂ ಕೂಡ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಧಿಕಾರ ಶಾಶ್ವತ ಯಾವುದೇ ಕಾರಣಕ್ಕೂ ಆಗಿರಲ್ಲ. ಯಾವುದೇ ಅಧಿಕಾರಿಗಳಿರುವ I A S officer ಇರ್ಬೋದು, ಒಂದು ರಾಜಕೀಯ ವ್ಯಕ್ತಿಗಳಿರ್ಬೋದು, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನೀವು ಮಾಡ್ತಾ ಇರೋಂತ ಒಂದು ಕೆಲಸ ಶಾಶ್ವತವಾಗಿರುತ್ತೆ. ಆ ಕೆಲಸ ನೋಡಿ ನಮ್ ರಾಜ್ಯದ ಜನಗಳು, ನಮ್ ದೇಶದ ಜನಗಳು ಒಪ್ಬೇಕು. ನೀವು ಮಾಡೋ ಕೆಲಸ ಹೆಂಗಿದೆ ಅಂತಂದ್ರೆ ನಿಮ್ಮನೆ ಕೆಲಸ ಮಾಡ್ತಾ ಇದೀವಿ ಅಂತ ಅನ್ಕೊಂತೀರಾ. ಇದು ನಿಮ್ಮನೆ ಕೆಲಸ ಅಲ್ಲ, ಇದು ಸಾರ್ವಜನಿಕರ ಒಂದು ಏನೋ ಒಂದು ಟ್ಯಾಕ್ಸ್ ಮನಿ ಕಲೆಕ್ಟ್ ಮಾಡಿ ಸರ್ಕಾರ ನಡೆಸ್ತಾ ಇರೋದು. ನಮ್ಮಿಂದ ಸರ್ಕಾರ, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಂಡು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ನ ರಿಸಲ್ಟ್ಸ್ ನ ಕಂಟಿನ್ಯೂಷನ್ ಮಾಡಿ, ಮತ್ತೆ ಎ ಡಬ್ಲ್ಯೂ ರಿಸಲ್ಟ್ಸ್ ನ ಕಂಟಿನ್ಯೂಷನ್ ಮಾಡಿ. ಈ ಒಂದು K P S C direction ಕೊಡಿ. ಯಾವುದೇ ಒಂದು ಎಕ್ಸಾಮ್ಸ್ ಬರ್ಬೇಕಂದ್ರೆ ಒಂದು ಟೈಮ್ ಟೇಬಲ್ ಇರ್ಬೇಕು, ಇವೆಂಟ್ ಆಫ್ ಕ್ಯಾಲೆಂಡರ್ ಇರ್ಬೇಕು. ಅಗ್ರಿಕಲ್ಚರ್ ಆಫೀಸರ್ ಮತ್ತೆ assistant agriculture officer, land surveyor, veterinary ಆಫೀಸರ್ದು ಬಂದು ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಗಿತ್ತು ನೋಟಿಫಿಕೇಶನ್ಸ್ ಮಾಡಿ. ಅದೇ ಕೆ ಎ ಕೊಟ್ಟಿದ್ರೆ ವಿತ್ ಇನ್ ಸಿಕ್ಸ್ ಮಂತ್ ಅಲ್ಲಿ ಕಂಪ್ಲೀಟ್ ಮಾಡಿರೋರು.
ಈ ಒಂದು ಕೆ ಪಿ ಎಸ್ ಸಿ ಯಾಕಾದ್ರೂ ನೀವು ನೋಟಿಫಿಕೇಶನ್ ಕೊಡ್ತೀರಾ? ಯಾವುದೇ ನೋಟಿಫಿಕೇಶನ್ ಕೆ ಕೊಡಬೇಡಿ. ಈಗ ಇರೋಂಥ ಪೆಂಡಿಂಗ್ ರಿಸಲ್ಟ್ಸ್ ಏನಿದೆ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್, ಇದನ್ನ ರಿಸಲ್ಟ್ಸ್ ಬಿಟ್ಟು ಕಂಟಿನ್ಯೂಷನ್ ಮಾಡಿ. ಯಾವುದೇ ಕೆ ಪಿ ಎಸ್ ಸಿಗೆ ನೋಟಿಫಿಕೇಶನ್ಸ್ ಕೊಟ್ಟಿಲ್ಲ ಅಂದ್ರೆ ಕೆ ಪಿ ಎಸ್ ಸಿ ತಾನಾಗ್ ತಾನೇ ಶುದ್ಧೀಕರಣ ಆಗುತ್ತೆ. ಅಲ್ಲಿ K P S C notifications ಕೊಡೋದ್ರಿಂದಾನೇ ಇಷ್ಟೆಲ್ಲ ಅವಾಂತರ ಆಗ್ತಾ ಇರೋದು. ಸರ್ಕಾರಕ್ಕೆ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ. ಈಗ ಆಲ್ರೆಡಿ ಸರ್ಕಾರದ್ದು ಏನು ನೆಗೆಟಿವ್ ಆಲ್ರೆಡಿ ವಿದ್ಯಾರ್ಥಿಗಳೆಲ್ಲ ಗೊತ್ತು. ಇದನ್ನು ನೀವು ಇದನ್ನು ಇದೇ ರೀತಿ ಮಾಡ್ತಾ ಅಂತಂದ್ರೆ ಇವ್ರು ಯಾರು ಸುಮ್ನೆ ಇರಲ್ಲ. ಇವರ ಪೇರೆಂಟ್ಸ್ ಕರ್ಕೊಂಡ್ಬಂದು ನಾವು ನಿಮ್ಮ ಸಚಿವರ ಮನೆ ಮುಂದೆ ನಾವು ಧರಣಿ ಕೂರ್ಬೇಕಾಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ಈ ಒಂದು ನೋಟಿಫಿಕೇಶನ್ಸ್ ನ ಕಂಟಿನ್ಯೂಸ್ ಕಂಟಿನ್ಯೂಸ್ ಮಾಡಿ ಅಂತ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.